ನಮಸ್ಕಾರ. ನಾವಿವತ್ತಿನ ದಿನ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ಒಂದೇನಪ್ಪ ಅಂದರೆ ಶಕುಂತಲಾ ಕಾಲೇಜ್ ಕ್ಯಾಂಪಸ್ ಆವರಣದಲ್ಲಿದ್ದೀವಿ. ವಿಶೇಷವಾಗಿ ನಾನು ಹೇಳಬೇಕಾಗುತ್ತೆ, ಯಾಕಂದರೆ ಒಂದು ಆ, ಭೂಮಿಗೆ ಬಿದ್ದಂಥ ಬೀಜ ತಲೆಗೆ ಬಿದ್ದಂಥ ಅಕ್ಷರ ಏನಪ್ಪ ಅಂದರೆ ಒಂದಲ್ಲ ಒಂದು ದಿನ ಪ್ರತಿಫಲ ಕೊಡುತ್ತೆ. ಈ ನಿಟ್ಟಿನಲ್ಲಿ ಏನಪ್ಪ ಅಂದರೆ ಹುಮನಾಬಾದ್ ನಗರ ಪಟ್ಟಣದಲ್ಲಿ ಏನಂದರೆ ಒಂದು ಶಕುಂತಲಾ ಪಾಟೀಲ್ ಪಿ ಯು ಕಾಲೇಜ್ ಏನಪ್ಪ ಅಂದರೆ ಈ ರೀತಿಯಾಗಿ ಮಕ್ಕಳಲ್ಲಿ ಒಂದೇನು ಡಾಕ್ಟರ್, ಇಂಜಿನಿಯರ್ ಮುಂತಾದವುಗಳನ್ನು ಆಗ್ಬೇಕನ್ನುವಂಥವರ ಕನಸನ್ನು ನನಸು ಮಾಡುವಲ್ಲಿ ಈ ಕಾಲೇಜ್ ಒಂದು ಆ, ಪಾತ್ರವನ್ನು ವಹಿಸ್ತಾ ಇದೆ. ವಿಶೇಷವಾಗಿ ಈ ಕಾಲೇಜ್ನಲ್ಲಿ ಏನಂದರೆ ಬರುವಂತಹ ಫೆಬ್ರವರಿ ನಾಲ್ಕನೇ ತಾರೀಕಿನಂದು ಏನಪ್ಪ ಅಂದರೆ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಆ ಕುರಿತಾಗಿ ನಮ್ಮ ಜೊತೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಹಂಚಿಕೊಳ್ಳಲು ಆಡಳಿತ.
ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಕಲ್ಯಾಣ ಕರ್ನಾಟಕ ಭಾಗದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಚ್ ಕೆ ಡಿ ಇ ಟಿ ಹಾಗೂ ಎಸ್ ವಿ ಇ ಟಿ ಟ್ರಸ್ಟ್ನ ಅಂಡರ್ ಒಳಗಡೆ ಇರುವಂತಹ Shakuntala Patil residential P U science college ಒಂದು ಈ ಭಾಗದ ಅತ್ಯಂತ ಶ್ರೇಷ್ಠ ಮಟ್ಟದ ಪಿ ಯು ಕಾಲೇಜಾಗಿದ್ದು, ಸನ್ಮಾನ್ಯ ಶ್ರೀ ದಿವಂಗತ ಬಸವರಾಜ್ ಪಾಟೀಲ್ರವರ ಕನಸಿನಂತೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡುತ್ತಿರುವಂತಹ ಸನ್ಮಾನ್ಯ Shri doctor Chandrashekhar B Patil H K D E T ಟ್ರಸ್ಟ್ನ ಚೇರ್ಮನ್ರು ಹಾಗೂ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚಂದ್ರಶೇಖರ್ ಪಾಟೀಲ್ರವರು ಈ ಭಾಗದಲ್ಲಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ನೂರಾರು ಶಾಲಾ ಕಾಲೇಜುಗಳನ್ನು ಸಂಸ್ಥಾಪಿಸುವುದರೊಂದಿಗೆ ಈ ಭಾಗದಲ್ಲಿ ಒಂದು ಶೈಕ್ಷಣಿಕವಾಗಿರ್ತಕ್ಕಂಥ ಬೆಳವಣಿಗೆಯನ್ನು ಕಾಣ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ನರ್ಸಿಂಗ್ ಕಾಲೇಜ್ ಆಗಿರ್ಬೋದು, ಹೋಮಿಯೋಪತಿ ಕಾಲೇಜ್ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಕಾಲೇಜುಗಳನ್ನು ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿ ಅವುಗಳನ್ನು ನಡೀತಾ ಇದ್ದಾವೆ. ಅದರಲ್ಲಿ ಒಂದು ವಿಶೇಷವಾಗಿ ಈ ಭಾಗದಲ್ಲಿ ಮೆಡಿಕಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕೋರ್ಸ್ಗಳು ಕೂಡ ನಮ್ಮ ಸಂಸ್ಥೆಯಲ್ಲಿದ್ದು, ವಿಶೇಷವಾಗಿ Shakuntala Patil residential P U science ಕಾಲೇಜನ್ನು ಈ ಭಾಗದಲ್ಲಿ ಒಂದು ಉನ್ನತವಾಗಿರ್ತಕ್ಕಂಥ ಕಾಲೇಜು ಮಾಡುವ ನಿಟ್ಟಿನಲ್ಲಿ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಬಿ ಪಾಟೀಲ್ರವರು ಈ ಕಾಲೇಜನ್ನು ಸಂಸ್ಥಾಪಿಸಲಿದ್ದಾರೆ. ಅದಕ್ಕಾಗಿ ಬರುವಂಥ ಫೆಬ್ರವರಿ ನಾಲ್ಕನೇ ತಾರೀಕು ರವಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೋಸ್ಕರ ಸಿ ಬಿ ಎಸ್ ಸಿ ಆಗಿರ್ಬೋದು, ಸ್ಟೇಟ್ ಬೋರ್ಡ್ ಆಗಿರ್ಬೋದು ಅಥವಾ ಇಂಗ್ಲೀಷ್ ಮೀಡಿಯಮಿನ ಎಲ್ಲ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನು, ಸ್ಕಾಲರ್ಶಿಪ್ ಎಕ್ಸಾಮನ್ನು ಕಂಡಕ್ಟ್ ಮಾಡಿದ್ದಾರೆ. ಸೊ ಬರುವಂಥ ಫೆಬ್ರವರಿ ನಾಲ್ಕನೇ ತಾರೀಕು ರವಿವಾರ ಆ ಎಕ್ಸಾಮು ಭಾಳ ಮಹತ್ವದ ಎಕ್ಸಾಮ್ ಆಗಿರ್ತದೆ. ಯಾಕಂತಂದರೆ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಅದನ್ನು ಪರೀಕ್ಷೆ ಭಾಳ ಸೀರಿಯಸ್ ಆಗಿ ಬರೆದು ಎಂಟ್ರೆನ್ಸ್ ಎಕ್ಸಾಮನ್ನು ಪಾಸ್ ಮಾಡಿಕೊಂಡು ಮುಂದೆ ಪಿ ಯು ಸಿ ಪ್ರಥಮ ವರ್ಷದ ವಿಜ್ಞಾನ ವಿಭಾಗಕ್ಕೆ ಅಡ್ಮಿಷನ್ ತಗೊಳ್ಳೋ ನಿಟ್ಟಿನಲ್ಲಿ ಒಂದು ಸ್ಕಾಲರ್ಶಿಪ್ಪನ್ನು ನೀ ಡಿಕ್ಲೇರ್ ಮಾಡಿದ್ದಾರೆ. ಸ್ಕಾಲರ್ಶಿಪ್ ಏನು ಅಂತಂದರೆ, ಬೀದರ್ ಜಿಲ್ಲೆಯ ಎಲ್ಲ ಸರ್ಕಾರಿ ಹಾಗೂ ಪ್ರೈವೇಟ್ ಶಾಲೆಯ ವಿದ್ಯಾರ್ಥಿಗಳಿಗಾಗಿ ಆ ಶಾಲೆಯಿಂದ ಪ್ರತಿಯೊಬ್ಬ ವಿದ್ಯಾರ್ಥಿ ಫಸ್ಟ್ ರ್ಯಾಂಕ್ ಏನು ಟಾಪ್ ಮೋಸ್ಟ್ ಟೆಂತ್ ರ್ಯಾಂಕಲ್ಲಿ ಬಂದಿರ್ತಾನೆ ವಿದ್ಯಾರ್ಥಿ, ಟೆಂತ್ ಸ್ಟ್ಯಾಂಡರ್ಡ್ ಫಸ್ಟ್ ರ್ಯಾಂಕ್ ವಿದ್ಯಾರ್ಥಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಡುವಂಥ ನಿಟ್ಟಿನಲ್ಲಿ ಈ ಶಕುಂತಲಾ ಪಾಟೀಲ್ ಕಾಲೇಜಿನಲ್ಲಿ ಫೆಬ್ರವರಿ ನಾಲ್ಕನೇ ತಾರೀಕು ಆ ಎಕ್ಸಾಮನ್ನು ನಡೆಸಲಾಗ್ತೆ. ಹಾಗಾಗಿ ಈ ಜಿಲ್ಲೆಯ ಪ್ರತಿಯೊಂದು ಬೀದರ್ ಆಗಿರ್ಬೋದು, ಔರಾದು, ಬಸವ ಕಲ್ಯಾಣ್, ಹುಮ್ನಾಬಾದ್ ಹಾಗೂ ಭಾಲ್ಕಿ ಈ ಐದು ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು, ಏಡೆಡ್ ಸ್ಕೂಲು, ಅನ್ಏಡೆಡ್ ಸ್ಕೂಲಿನ ಎಲ್ಲ ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಪಾಲ್ಗೊಂಡು ಉತ್ತಮ ಅಂಕಗಳನ್ನು ತೆಗೆದುಕೊಂಡು ಜೊತೆ ಜೊತೆಗೆ ಪ್ಯಾರಲಲ್ ಆಗಿ ಸೈಮಲ್ಟೇನಿಯಸ್ಲಿ ಅವರು ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ನು ಕೂಡ ಚೆನ್ನಾಗಿ ಸ್ಕೋರ್ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ಎಂಟ್ರನ್ಸ್ ಎಕ್ಸಾಮನ್ನು ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, M C Q type questions ಇರುತ್ತೆ. ಅದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲೂ ಎರಡೂ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ನ ನಾವು ಸೆಟ್ ಮಾಡಿದ್ವಿ. ಫಿಸಿಕ್ಸ್ನಿಂದ ಇಪ್ಪತ್ತು ಕ್ವಶನ್ಸು, ಕೆಮಿಸ್ಟ್ರಿದಿಂದ ಇಪ್ಪತ್ತು, ಮ್ಯಾಥಮೆಟಿಕ್ಸಿಂದ ಇಪ್ಪತ್ತು ಮತ್ತು ಬಯಾಲಜಿಯಿಂದ ಇಪ್ಪತ್ತು. Total number of questions eighty. ಇದು ಎಂಬತ್ತು ಕ್ವಶನ್ಸ್ ಇರುತ್ತೆ ಅಬ್ಜೆಕ್ಟಿವ್ ಟೈಪಲ್ಲಿ. ಅದ್ರ ಜೊತೆಗೆ ಅದಕ್ಕೆ ಟೈಮ್ ಏನು ಅಂತಂದರೆ ಹೆಚ್ಚು ಕಡಿಮೆ ಒಂದೂವರೆ ತಾಸು ಏನಪ್ಪ ಅಂತಂದ್ರೆ ಎಕ್ಸಾಮ್ ಇರುತ್ತೆ ಇದು. ಈ ಒಂದೂವರೆ ತಾಸಲ್ಲಿ ಮಕ್ಕಳು ಕರೆಕ್ಟಾಗಿ ಎಂಬತ್ತು ಕ್ವಶನ್ಸಿಗೆ ಆನ್ಸರ್ ಮಾಡಬೇಕಾಗತ್ತೆ. ಇದು pen and paper based exam, negative type exam ಇರೋದ್ರಿಂದ ವಿದ್ಯಾರ್ಥಿಗಳೆಲ್ಲರೂ ಇದನ್ನು ಸೀರಿಯಸ್ ಆಗಿ ಎಂಟ್ರೆನ್ಸ್ ಎಕ್ಸಾಮನ್ನು ಬರೆದು ಉತ್ತಮ ಅಂಕಗಳನ್ನು ತಗೊಂಡ್ರೆ ನಮ್ಮ ಪಿ ಯು ಸೈನ್ಸ್ ಕಾಲೇಜಲ್ಲಿ ಅವ್ರಿಗೆ ಮಿನಿಮಮ್ ಫೀಸಲ್ಲಿ ನಾವು ಅಡ್ಮಿಷನನ್ನು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿದ್ದೀವಿ. ಜೊತೆಗೆ ಈ ಶಕುಂತಲಾ ಪಾಟೀಲ್ ಕಾಲೇಜಿನ ವಿಶೇಷತೆ ಏನು ಅಂತಂದರೆ ನಮ್ಮಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ಸ್ ಅಂದರೆ ಸುಮಾರು ಒಂದು ಐವತ್ತು ಎಕರೆ ಒಂದು ಕ್ಯಾಂಪಸ್ ಇದೆ. ಅಲ್ಲಿ ಸುಂದರವಾಗಿರ್ತಕ್ಕಂಥ ಪರಿಸರ, ಶುದ್ಧ ಕುಡಿಯುವ ನೀರು, ಹೈಜೆನಿಕ್ ಆಗಿರ್ತಕ್ಕಂಥ ಒಳ್ಳೆ ಪೌಷ್ಟಿಕಾಂಶ ಉಳ್ಳಂಥ ಆಹಾರ, ಸ್ವಚ್ಛ ಗಾಳಿ, ಮಕ್ಕಳಿಗೆ ನೈಟ್ ಸ್ಟಡಿಯರು, ಆನಂತರ ಪ್ರತಿನಿತ್ಯ ಆ ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ ಯೋಗ, ಆಮೇಲೆ ಏನಪ್ಪ ಅಂತಂದರೆ ಕೆಲವೊಂದು ಕ್ರೀಡಾ ಸೌಲಭ್ಯಗಳು ಕೂಡ ಈ ಕಾಲೇಜಿನಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಇದು ಒಂದು ಮುಂಬೈ ಮತ್ತು ಹೈದರಾಬಾದ್ ಹೋಗುವಂಥ ಒಂದು ಎನ್ ಎಚ್ ನ್ಯಾಷನಲ್ ಹೈವೇಗೆ ಅಂಟಿಕೊಂಡಿರ್ತಕ್ಕಂಥ ಒಂದು ಟಚ್ಚಲ್ಲಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಭವ್ಯ ಕಟ್ಟಡಗಳಿಂದ ಕೂಡಿರ್ತಕ್ಕಂಥ ಒಂದು ಸುಂದರವಾದ ಕಾಲೇಜಿನ ನೋಟ ಅಂತ ಹೇಳ್ಬೋದು. ಹಾಗಾಗಿ ಬೀದರ್ ಜಿಲ್ಲೆ, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಹಾಗೂ ಯಾದಗಿರಿ ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಎಲ್ಲ ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಪಾಲ್ಗೊಳ್ಬೇಕು, ಉತ್ತಮ ಅಂಕಗಳನ್ನು ತಗೊಳ್ಬೇಕು. ಮತ್ತು ಈ ಎಕ್ಸಾಮನ್ನು ನಾವು ಟೆಂತ್ ಸ್ಟ್ಯಾಂಡರ್ಡ್ ಮ್ಯಾಥಮೆಟಿಕ್ಸು ಮತ್ತು ಸೈನ್ಸ್ ಬೇಸಲ್ಲಿ ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಮತ್ತು ಯಾವುದೋ ಜನರಲ್ ನಾಲೆಜ್ ಇಲ್ಲ, ಏನಿಲ್ಲ. ಅವ್ರು ಏನು ಪ್ರೆಸೆಂಟ್ ಈಗೇನು ಸಿಲೆಬಸ್ ಅಭ್ಯಾಸ ಮಾಡ್ತಾ ಇದ್ದಾರೆ ಸೈನ್ಸು ಮತ್ತು ಮ್ಯಾಥಮೆಟಿಕ್ಸು, ಆ ಪುಸ್ತಕಗಳನ್ನೇ ಆ ಟೆಕ್ಸ್ಟ್ ಬುಕ್ಗಳನ್ನೇ ಆಧಾರವಾಗಿಟ್ಕೊಂಡು ನಾವು ಕ್ವಶನ್ ಪೇಪರ್ನ ಸೆಟ್ ಮಾಡಿದ್ವಿ. ಈಗ ಇಲ್ಲಿವರೆಗೂ ಸುಮಾರು ಹನ್ನೆರಡು ನೂರು ವಿದ್ಯಾರ್ಥಿಗಳು, ಹೆಚ್ಚು ಕಡಿಮೆ ಒಂದು ಸಾವಿರದ ಎರಡು ನೂರು ವಿದ್ಯಾರ್ಥಿಗಳು ಫೆಬ್ರವರಿ ನಾಲ್ಕನೇ ತಾರೀಕು ಆ ಎಕ್ಸಾಮನ್ನು ಅಪಿಯರ್ ಆಗ್ತಾ ಇದ್ದಾರೆ. ಸೊ ಅಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನೊಂದು ಕಿವಿಮಾತು ಏನು ಅಂತಂದರೆ, ಬಡ ಗ್ರಾಮೀಣ ವಿಭಾಗದ ಮಿಡಲ್ ಕ್ಲಾಸ್ ಮಕ್ಕಳಿಗೆ ಓದಬೇಕು ಅನ್ನುವಂಥ ಇಚ್ಛಾಶಕ್ತಿ ಉಳ್ಳಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಬಿ ಪಾಟೀಲ್ ಈ ಸಂಸ್ಥೆಯ ಚೇರ್ಮನ್ರು ಬಡ ವಿದ್ಯಾರ್ಥಿಗಳಿಗೋಸ್ಕರ ಇದೊಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತೆಲ್ಲ ಶಿಕ್ಷಕರಿಗೂ ನನ್ನೊಂದು ವಿನಂತಿ ಇದೆ. ಕೆಲವೊಂದು ಮಕ್ಕಳಿಗೆ ಈ ಎಕ್ಸಾಮ್ ಅಂದರೆ ಹೇಗಿರುತ್ತೆ, ಎಕ್ಸಾಮ್ ಬಗ್ಗೆ ಅವ್ರಿಗೆ ಮಾಹಿತಿ ಇರಲ್ಲ. ಎಲ್ಲ ಮುಖ್ಯ ಗುರುಗಳು, ಶಿಕ್ಷಕರು ಆ ಮಕ್ಕಳಿಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ಫೆಬ್ರವರಿ ನಾಲ್ಕನೇ ತಾರೀಕು ಈ ಎಕ್ಸಾಮಿಗೆ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವಂತೆ ಶಿಕ್ಷಕ ವೃಂದಕ್ಕೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.